ಸ್ನೇಹಿತನ ಪತ್ನಿಯನ್ನು ಬಯಸುವುದರಿಂದ ಉಂಟಾಗುವ ಮಹಾಪಾಪ. ಎಂಥ ಧರ್ಮಾತ್ಮನಾದರೂ ಮಹಾಪುಣ್ಯವಂತನಾದರೂ ಅಂತಹ ಕಾರ್ಯಕ್ಕೋಸ್ಕರ ಪ್ರಯತ್ನಿಸಿದರೆ ಮಹಾಪಾಪ ಉಂಟಾಗುತ್ತದೆ. ನಿದ್ದೆ ಹೋಗುವ ಸಮಯದಲ್ಲಿ ನಿದ್ದೆ ಬರದೆ ಎಚ್ಚರವಾಗಿರುವಂತಹ ಪರಿಸ್ಥಿತಿ ಎದುರಾಗುತ್ತದೆ. ಕುಡಿಯದೇ ಇದ್ದರೂ ಕುಡಿದಂತೆ ಮನಸ್ಸು ವಿಕಲವಾಗಿ ಭಯಂದೊಳನೆಗಳು ಉಂಟಾಗುತ್ತವೆ. ಎಂಥವರಾದರೂ ಎಷ್ಟೇ ಪುಣ್ಯ ಕಾರ್ಯಗಳನ್ನು ಮಾಡಿದರೂ ಪತನ ತಪ್ಪಿದ್ದಲ್ಲ. ಇಂದ್ರನ ಪತ್ನಿ ಶಚಿದೇವಿಯನ್ನು ಬಯಸಿದ್ದಕ್ಕೆ ನಹುಷನಿಗೆ ಶಾಶ್ವತ ನರಕ ಉಂಟಾಯಿತು. ಗೌತಮ ಪತ್ನಿಯನ್ನು ಅನುಭವಿಸಿದ್ದಕ್ಕೆ ದೇವೇಂದ್ರನಿಗೆ ವೈಭವವೆಲ್ಲ ಹೋಗಿ ಇಂದ್ರ ಪದವಿಯು ಕಳೆದುಕೊಳ್ಳುತ್ತಾನೆ. ಬೃಹಸ್ಪತಿಯ ಪತ್ನಿಯನ್ನು ಬಯಸಿದ್ದಕ್ಕೆ ಚಂದ್ರನು ಕ್ಷಯವ್ಯಾಧಿಯಿಂದ ನರಳಬೇಕಾಯಿತು. ಇನ್ನು ಪರಪುರುಷನನ್ನು ನೆನೆಸಿಕೊಂಡು ಪತಿಯೊಂದಿಗೆ ಸುಖಿಸುವ ಪತ್ನಿಗೆ ಸಿಗುವ ಪಾಪ ಯಾವುದು? ಸ್ತ್ರೀ ಗೃಹಸ್ಥ ಧರ್ಮವನ್ನು ಅನುಸರಿಸಿ ಪೂಜಾದಿಗಳನ್ನು ಮಾಡುವುದರಿಂದ ಆ ಕುಟುಂಬ ಸುಖವಾಗಿ ಮುಂದಕ್ಕೆ ಸಾಗುತ್ತದೆ. ಪರಪುರುಷನನ್ನು ಯಾವಾಗಲೂ ನೆನೆಯುತ್ತಾ ಸುಖಪಡುವ ಸ್ತ್ರೀ ಯಾವ ಪೂಜೆ ಪುನಸ್ಕಾರಗಳನ್ನು ಮಾಡಿದರೂ ಫಲವನ್ನು ಕೊಡುವುದಿಲ್ಲ. ಅಶ್ವಮೇಧ ಯಾಗ ಮಾಡಿದರೂ ಫಲ ಸಿಗುವುದಿಲ್ಲ. ಪತಿ ಪತ್ನಿಗೆ ಮಾಡುವ ದ್ರೋಹಕ್ಕೆ ಲೆಕ್ಕಿಸಿದರೆ ಅದೇ ತಪ್ಪು ಪತ್ನಿ ಮಾಡಿದರೆ ಆ ಪಾಪವನ್ನು ನಾಲ್ಕರಷ್ಟು ಅನುಭವಿಸಬೇಕಾಗುತ್ತದೆ ಎಂದು ಗೃಹಸ್ಥಾಶ್ರಮ ಧರ್ಮಗಳು ಸಾರುತ್ತಲೇ ಇರುತ್ತವೆ. ಕಷ್ಟಗಳು ಬರುವ ಮುನ್ನ ಕೆಲವು ಸೂಚನೆಗಳು ನಿಮಗೆ ಸಿಗುತ್ತದೆ, ಅದನ್ನು ಗಮನಿಸಿ ಎಚ್ಚೆತ್ತುಕೊಳ್ಳಬೇಕು.
ರುದ್ರಿ, ಅಘೋರ ರುದ್ರಿ, ಯಕ್ಷಿಣಿ ತಂತ್ರಗಳಿಂದ ಕೇರಳದ ನೂರ ಎಂಟು ಅಥರ್ವಣ ಪ್ರಯೋಗಗಳಿಂದ ಕೌಟುಂಬಿಕ ಸಮಸ್ಯೆ, ವ್ಯಾಪಾರದಲ್ಲಿ ನಷ್ಟ, ಕೋರ್ಟ್ ಕೇಸ್, ಪ್ರೀತಿಯಲ್ಲಿ ನಂಬಿ ಮೋಸ, ಮಾಟ ದೋಷ ಅನುಮಾನವಿದ್ದರೆ ಕೇರಳದ ಅಥರ್ವಣ ಪೂಜಾ ಪ್ರಯೋಗಗಳಿಂದ ಶಾಶ್ವತವಾದಂಥ ಪರಿಹಾರವನ್ನ ಮಾಡಿಕೊಡುತ್ತಾರೆ.
ಗುರೂಜಿ ಅವ್ರನ್ನ ಭೇಟಿ ಮಾಡಿದ್ಮೇಲೆ ನನಗೆ ಗೊತ್ತಾಯ್ತು, ನಮ್ಮ ಸಂಬಂಧಿಕರೇ ಯಾರೋ ಒಬ್ರು ನನಗೆ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿದ್ದಾರೆ ಅಂತ. ಅದೆಷ್ಟೇ ದೊಡ್ಡ ಬ್ಲ್ಯಾಕ್ ಮ್ಯಾಜಿಕ್ ಆದ್ರೂ ಕೂಡ ನಾನು ಅದನ್ನ ರಿಮೂವ್ ಮಾಡ್ತೀನಿ ಅಂತ ತುಂಬಾ ಧೈರ್ಯ ಹೇಳಿದ್ರು.
ನನ್ನ ಗಂಡ ನನ್ನಿಂದ ದೂರ ಆಗಿಬಿಡ್ತಾರೆ, ನಂಗೆ ಡಿವೋರ್ಸ್ ಕೊಟ್ಬಿಡ್ತಾರೆ ಅಂತ ನಾನು ನಿಜವಾಗ್ಲೂ ಹೆದರ್ಕೊಂಡ್ಬಿಟ್ಟಿದ್ದೆ. ಗುರೂಜಿಯವರಿಂದ ನನ್ನ ಜೀವನದಲ್ಲಿ ತುಂಬಾ ಬದಲಾವಣೆಗಳು ಕಂಡವು.
ಖಾಯಂ ಮನೆ ವಿಳಾಸ ಶ್ರೀ ಶೃಂಗೇರಿ ಮಠ ಸಿಗ್ನಲ್, ಚಾಮುಂಡೇಶ್ವರಿ ದೇವಸ್ಥಾನದ ಎದುರು, ಕೆಆರ್ ಎಕ್ಸ್ಟೆನ್ಷನ್, ತುಮಕೂರು. ದೂರವಾಣಿ ಸಂಖ್ಯೆ ಒಂಬತ್ತು ಎಂಟು ನಾಲ್ಕು ನಾಲ್ಕು ಆರು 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 ಒಂಬತ್ತು ಸೊನ್ನೆ ಆರು.